ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.
ಹಿಂದೆಲ್ಲ ರಾಜರ ಜೊತೆ ಆತ್ಮೀಯವಾಗಿ ಬುದ್ಧಿವಂತ ಮಂತ್ರಿಗಳು ಇರ್ತಾ ಇದ್ರು. ಅವರು ತುಂಬಾನೇ ಚಾಣಾಕ್ಷರು. ಅಕ್ಬರ್ಗೆ ಬೀರ್ಬಲ್ ಇದ್ದ ಹಾಗೆ, ಶ್ರೀಕೃಷ್ಣ ದೇವರಾಯನಿಗೆ ತೆನಾಲಿರಾಮ ಇದ್ದ ಹಾಗೆ, ಚಂದ್ರಗುಪ್ತ ಅನ್ನೋ ಅರಸನಿಗೆ ಚಾಣಕ್ಯ ಅನ್ನೋ ಬುದ್ಧಿವಂತ ಮಂತ್ರಿ ಇದ್ದ. ಆತನ ಬುದ್ಧಿವಂತಿಕೆ ಎಷ್ಟಿತ್ತು ಅನ್ನೋದು ಇವತ್ತು ನಮ್ಮ ಅಜ್ಜಿ ಹೇಳೋ ಕಥೆಯಲ್ಲಿ ಗೊತ್ತಾಗುತ್ತೆ. ಬನ್ನಿ ಕತೆ ಕೇಳೋಣ.
ಗೌರಿ, ಗುಂಡ, ಗಣೇಶ, ಚಿಂಟು ಬಂದ್ರ ಎಲ್ರೋ? ಬೇಗ ಬೇಗ ಬನ್ನಿ. ಇವತ್ತು ನಾನು ನಿಮಗೆಲ್ಲ ಚಾಣಕ್ಯ ಅನ್ನೋ ಅತೀ ನಂಬುಗೆಯ ವ್ಯಕ್ತಿ ಬಗ್ಗೆ ಹೇಳ್ತೀನಿ. ಇತಿಹಾಸ ಪ್ರಸಿದ್ಧ ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದ ಚಾಣಕ್ಯ ಮಹಾಬುದ್ಧಿವಂತ. ಅಷ್ಟೇ ಅಲ್ಲ, ಪ್ರಾಮಾಣಿಕ ಕೂಡ. ಆತನಿದ್ರೆ ಚಂದ್ರಗುಪ್ತನಿಗೆ ನೂರು ಆನೆ ಬಲ ಇದ್ದ ಹಾಗೆ. ಆತನನ್ನ ರಾಜ ಚಂದ್ರಗುಪ್ತ ತುಂಬಾನೇ ನೆಚ್ಚಿಕೊಂಡಿದ್ದ. ಚಾಣಕ್ಯ ಕೇವಲ ರಾಜಕೀಯವನ್ನ ಮಾತ್ರ ನೋಡಿಕೊಳ್ಳದೆ ಸೇನೆ, ಬೇರೆ ರಾಜ್ಯಗಳೊಂದಿಗೆ ಸ್ನೇಹ ಸಂಬಂಧ, ಹೀಗೆ ಎಲ್ಲವನ್ನ ನೋಡ್ಕೊಳ್ಳೋ ಚತುರನಾಗಿದ್ದ. ಆತನಿದ್ರೆ ಚಂದ್ರಗುಪ್ತ ಏಂದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾನೆ ಇರಲಿಲ್ಲ. ಹೀಗೆ ಒಂದು ದಿನ ರಾಜನನ್ನ ನೋಡಲು ಆ ರಾಜ್ಯದ ಶ್ರೀಮಂತ ವ್ಯಾಪಾರಿ ಒಬ್ಬ ಬಂದ. ರಾಜರೇ, ನಮ್ಮ ರಾಜ್ಯದಲ್ಲಿ ತುಂಬಾ ಕಳ್ಳತನ ಆಗ್ತಾ ಇದೆ. ರಾತ್ರೋರಾತ್ರಿ ಬಂದು ದರೋಡೆಕೋರರು ಮನೆಯನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ಪರಿಹಾರ ಕಲ್ಪಿಸಿ ಅಂತ ಹೇಳ್ದ. ಚಂದ್ರಗುಪ್ತ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳೋದಾಗಿ ಹೇಳಿ ಆ ವ್ಯಾಪಾರಿಯನ್ನ ಕಳುಹಿಸ್ದ. ನಂತರ ಚಾಣಕ್ಯನ ಬಳಿ ಕಳ್ಳರನ್ನ ಹಿಡಿಯೋ ಬಗ್ಗೆ ಚರ್ಚೆ ಮಾಡ್ದ. ಚಂದ್ರಗುಪ್ತನಿಗೆ ಚಾಣಕ್ಯನಿಂದ ಒಂದು ಉಪಾಯ ಸಿಕ್ತು. ಮಾರನೇ ದಿನ ರಾತ್ರಿ ಮಾರುವೇಷದಲ್ಲಿ ಚಂದ್ರಗುಪ್ತ ಮತ್ತು ಚಾಣಕ್ಯ ರಾಜ್ಯದಲ್ಲಿ ಓಡಾಡೋಕ್ ಶುರು ಮಾಡಿದ್ರು. ರಾತ್ರಿ ಅವರು ತಿರುಗ್ತಾ ಇರುವಾಗ ಒಬ್ಬ ಅಜ್ಜ ಒಂದು ಅಂಗಡಿಯನ್ನ ಇಟ್ಕೊಂಡು ಅಲ್ಲಿ ಚಹಾವನ್ನ ಮಾಡ್ಕೊಂಡಿದ್ದ. ಇವರಿಬ್ಬರು ಅಲ್ಲಿ ಹೋದ್ರು. ಯಜಮಾನ್ರೆ, ಇಲ್ಲಿ ಯಾರಾದ್ರೂ ಬರ್ತಾರಾ ಈ ರಾತ್ರಿಲಿ? ಇಷ್ಟೊತ್ತಲ್ಲಿ ಅಂಗಡಿಯನ್ನ ಇಟ್ಕೊಂಡ್ರೆ ನಿಮಗೆ ವ್ಯಾಪಾರವಾಗುತ್ತಾ ಅಂತ ಚಾಣಕ್ಯ ಕೇಳ್ದ. ಆಗ ಆ ಮುದುಕ ಇನ್ನು ಸ್ವಲ್ಪ ಹೊತ್ತು ಕಳೆದ ಮೇಲೆ ಕುದುರೆಗಳನ್ನ ಏರಿ ಒಂದಷ್ಟು ಜನ ಬರ್ತಾರೆ. ಅವರು ಯಾರನ್ನೋದು ನನಗೆ ಗೊತ್ತಿಲ್ಲ, ನನ್ನಲ್ಲಿ ಚಹಾವನ್ನ ಕುಡಿದು ಮಂಡಕ್ಕಿ ತಿಂದು ಹೋಗ್ತಾರೆ ಅಂತಂದ. ಚಾಣಕ್ಯನಿಗೆ ತಟ್ಟನೆ ಅವರೇ ದರೋಡೆಕೋರರು ಅನ್ನೋದು ಗೊತ್ತಾಯ್ತು. ಈ ಬಗ್ಗೆ ರಾಜನಲ್ಲಿ ಹೇಳ್ದ. ಆಗ ರಾಜ ಇಲ್ಲೇ ಇದ್ದು ಅವರನ್ನ ಹಿಡಿಯೋಣ ಅಂತ ಹೇಳ್ದ.
ಆದ್ರೆ ಚಾಣಕ್ಯ ಮಾತ್ರ ಇದು ಸರಿಯಾದ ಉಪಾಯ ಅಲ್ಲ, ನಮ್ಮಿಬ್ಬರ ಬಳಿ ಅವರನ್ನ ಹಿಡಿಯಲು ಸಾಧ್ಯವಾಗದೇ ಇರಬಹುದು, ಅದರಿಂದ ನಾಳೆ ಬಂದು ಹಿಡಿಯೋಣ ಅಂತಂದ. ಚಾಣಕ್ಯನ ಮಾತಿನಲ್ಲಿ ಏನೋ ಅರ್ಥವಿದೆ ಅಂತ ಅರಿತ ರಾಜ ಹೂಗುಡ್ತ. ಮಾರನೇ ದಿನ ಚಾಣಕ್ಯ ತನ್ನ ಸೇನೆಯಲ್ಲಿದ್ದ ಆರು ಜನ ಸೈನಿಕರನ್ನ ಸಿದ್ಧಪಡಿಸ್ದ. ಅವರನ್ನ ಮುದುಕನ ಅಂಗಡಿ ಬಳಿ ಅಲ್ಲಲ್ಲಿ ಅಡಗಿ ಕೂರೋಕ್ ಹೇಳ್ದ. ತಾನು ಹೇಳ್ದಾಗ ಬರುವಂತೆ ಆದೇಶ ಮಾಡ್ದ. ಮಾರುವೇಷದಲ್ಲಿದ್ದ ಚಂದ್ರಗುಪ್ತ ಮತ್ತು ಚಾಣಕ್ಯ ಮುದುಕನ ಅಂಗಡಿಯಲ್ಲಿ ಕುಳಿತು ಚಹವನ್ನ ಹೀರ್ತಾ ದರೋಡೆಕೋರರು ಬರೋದನ್ನೇ ಕಾಯ್ತಾ ಇದ್ರು. ಕೆಲ ಸಮಯದ ನಂತರ ನಾಲ್ವರು ದರೋಡೆಕೋರರು ಕುದುರೆಯನ್ನ ಏರಿ ಅಲ್ಲಿಗೆ ಬಂದ್ರು. ಅವರ ಬಳಿ ದೋಚಿದ್ದ ಹಣ, ಬಂಗಾರದ ಚೀಲ ಇತ್ತು. ಅವರು ಇಳಿದು ಮುದುಕನ ಅಂಗಡಿಯತ್ತ ಬರುವಾಗ ಚಾಣಕ್ಯ ತನ್ನ ಸೈನಿಕರನ್ನ ಕೂಗ್ದ. ಅವರೆಲ್ಲ ಬಂದು ಆ ಕಳ್ಳರನ್ನ ಸುತ್ತುವರೆದು ಹಿಡಿದು ಬಿಟ್ರು. ಅವರನ್ನ ನಂತರ ಜೈಲಿಗೆ ಅಟ್ಟಲಾಯಿತು. ಚಾಣಕ್ಯನ ಜಾಣ್ಮೆಗೆ ಮತ್ತೊಮ್ಮೆ ಚಂದ್ರಗುಪ್ತ ಶಹಬಾಸ್ ಅಂದ. ಹಾಗೆ ಮಾರುವೇಷದಲ್ಲಿ ಹೋಗೋದ್ರಿಂದ ಪ್ರಜೆಗಳ ಕಷ್ಟಗಳನ್ನ ಅರಿಯೋಕೆ ಸಾಧ್ಯ ಅನ್ನೋದನ್ನು ಅರಿತ. ಹೀಗಾಗಿ ಮಾರನೇ ದಿನವೂ ಚಂದ್ರಗುಪ್ತ ಹಾಗೂ ಚಾಣಕ್ಯ ಜನರ ಕಷ್ಟ ಸುಖ ಅರಿಯಲು ರಾತ್ರಿ ಹೊತ್ತು ವೇಷ ಬದಲಿಸಿ ಸಂಚಾರಕ್ಕೆ ಹೊರಟ್ರು. ಅದು ಚಳಿಗಾಲ ಆಗಿತ್ತು, ಬಹಳ ಚಳಿ ಬೇರೆ. ಬಡಜನ ಚಳಿಯಿಂದ ನಡುಗ್ತಾ ಇರೋದನ್ನ ನೋಡಿದ ರಾಜ ಚಾಣಕ್ಯನಿಗೆ ಇವರಿಗೆಲ್ಲ ಕಂಬಳಿ ಕೊಡೋ ವ್ಯವಸ್ಥೆ ಆಗಬೇಕು ಅಂತ ಹೇಳ್ದ. ರಾಜನ ಆದೇಶದಂತೆ ಸಿದ್ಧವಾದ ಕಂಬಳಿಗಳನ್ನ ಚಾಣಕ್ಯನ ಮನೆಯಲ್ಲಿ ಇಡಲಾಯಿತು. ಚಾಣಕ್ಯನ ಮನೆ ಬಹಳ ಚಿಕ್ಕದು. ಅದರಲ್ಲಿ ಒಂದು ಕಡೆ ಕಂಬಳಿ ಜೋಡಿಸಲಾಗಿತ್ತು. ಇದನ್ನ ಗಮನಿಸಿದ ಕಳ್ಳರು ರಾತ್ರಿ ಚಾಣಕ್ಯನ ಮನೆಗೆ ನುಗ್ಗಿ ಕಂಬಳಿಗಳನ್ನ ಕದೀಬೇಕು ಅಂತ ಯೋಚಿಸಿದ್ರು. ಆ ದಿನ ರಾತ್ರಿ ಚಾಣಕ್ಯನ ಮನೆ ಪ್ರವೇಶಿಸಿದ ಕಳ್ಳರಿಗೆ ಒಂದೆಡೆ ಜೋಡಿಸಿದ್ದ ಕಂಬಳಿಗಳು ಕಾಣಿಸಿದ್ವು. ಆದ್ರೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಚಾಣಕ್ಯ ತನ್ನಲ್ಲಿದ್ದ ಹರುಕು ಕಂಬಳಿ ಹೊದ್ಕೊಂಡು ಮುದುರಿ ಮಲಗಿದ್ದನ್ನ ನೋಡಿ ಆಶ್ಚರ್ಯಪಟ್ರು. ಹೊಸ ಹೊಸ ಕಂಬಳಿಯ ರಾಶಿ ಇದ್ರೂ ಚಾಣಕ್ಯ ಅದನ್ನ ಹೊದೆಯದೆ ಚಳಿಯಲ್ಲಿ ಮುದುಡಿ ಮಲಗಿದ್ದಾನಲ್ಲ ಅಂತ ಯೋಚಿಸಿದ ಕಳ್ಳರಿಗೆ ತಾವು ಬಂದ ಉದ್ದೇಶವೇ ಮರ್ತುಹೋಯ್ತು. ಯಾಕೆ ಹರಿದ ಕಂಬಳಿ ಹೊದ್ದು ಮುದುಡಿ ಮಲಗಿದ್ದಾರೆ ಎಂಬುದನ್ನ ತಿಳ್ಕೊಳ್ಳೋದಕ್ಕೆ ಕಳ್ಳರ ಯಜಮಾನ ಚಾಣಕ್ಯನನ್ನ ಎಬ್ಬಿಸ್ದ. ಅಯ್ಯ, ನಿಮ್ಮ ಮನೆಯಲ್ಲಿ ಕಂಬಳಿಗಳ ರಾಶಿಯೇ ಇದೆ, ಆದ್ರೂ ನೀನು ಹರಿದ ಕಂಬಳಿ ಹೊದ್ದು ಚಳಿಯಿಂದ ಮುದುಡಿ ಮಲಗಿದ್ದೀಯಲ್ಲ, ಇದಕ್ಕೆ ಕಾರಣ ಏನು ಅಂತ ಕೇಳ್ದ. ಆಗ ಚಾಣಕ್ಯ, ಅಯ್ಯ ಯಜಮಾನ, ಈ ಕಂಬಳಿಗಳಲ್ಲಿ ಒಂದೇ ಒಂದನ್ನ ಹೊದ್ದು ಮಲಗಿದ್ರೂ ನಾನು ನಿಮ್ಮಂತೆಯೇ ಆಗಿ ಬಿಡ್ತೇನಲ್ಲ ಅಂದ. ಈ ಮಾತು ಕಳ್ಳರ ಯಜಮಾನನಿಗೆ ಅರ್ಥವಾಗ್ಲೇ ಇಲ್ಲ. ತನ್ನ ಮಾತನ್ನ ಮುಂದುವರಿಸಿದ ಚಾಣಕ್ಯ, ನೋಡಿ, ನನ್ನ ಬಳಿ ಹರಿದ ಕಂಬಳಿಯಾದ್ರೂ ಇದೆ, ಹೊದೆಯಲು ಏನೂ ಇಲ್ಲದ ಬಡವರಿಗೆ ಅಂತ ಮಹಾರಾಜರು ಇಲ್ಲಿರುವ ಕಂಬಳಿಗಳನ್ನ ಕಳುಹಿಸಿದ್ದಾರೆ. ಅದನ್ನ ಹೊತ್ಕೊಂಡ್ರೆ ನಾನು ನಿಮ್ಮ ಹಾಗೆ ಕಳ್ಳನಾಗ್ತೀನಲ್ಲ ಅಂತ ಚಾಣಕ್ಯ ಹೇಳ್ದ.
ಇದನ್ನ ಕೇಳಿದ ಕಳ್ಳರಿಗೆ ತಮ್ಮ ತಪ್ಪಿನ ಅರಿವಾಯ್ತು. ಕಳ್ಳತನದಿಂದ ಬೇರೆಯವರಿಗೆ ತೊಂದರೆ ಆಗುತ್ತೆ ಅನ್ನೋ ಅರಿವು ನಮಗೆ ಬಾರದೆ ಹೋಯ್ತಲ್ಲ ಅಂತ ಪಶ್ಚಾತ್ತಾಪ ಪಟ್ರು. ಅವರೆಲ್ಲ ಚಾಣಕ್ಯನಿಗೆ, ನೀವು ನಮ್ಮ ಕಣ್ಣು ತೆರೆಸಿದ್ರಿ, ಇನ್ನು ಮುಂದೆ ನಾವು ಕಳ್ಳತನ ಮಾಡೋದಿಲ್ಲ, ಕಷ್ಟಪಟ್ಟು ದುಡಿದು ಬದುಕ್ತೀವಿ ಅಂತ ನಮಸ್ಕರಿಸಿ ಹೊರಟ್ರು. ಚಾಣಕ್ಯನ ಪ್ರಾಮಾಣಿಕತೆಯ ನೈತಿಕ ಶಕ್ತಿ ಕಳ್ಳರ ಮನ ಪರಿವರ್ತನೆ ಮಾಡಿತು. ಸರಳವಾದ ಜೀವನ ನಡೆಸುವವರಿಗೆ ಎಲ್ಲರೂ ಗೌರವಿಸ್ತಾರೆ ಮಕ್ಕಳೇ. ನಮ್ಮ ಜಾಣ್ಮೆ ಮತ್ತು ಬುದ್ಧಿವಂತಿಕೆ ಒಳ್ಳೆಯ ಕೆಲಸಗಳಿಗೆ ಬಳಕೆ ಆಗ್ಬೇಕೇ ವಿನಃ ತಪ್ಪು ದಾರಿ ತುಳಿಯೋಕಲ್ಲ. ಚಾಣಕ್ಯನ ಆದರ್ಶಗಳನ್ನ ನಾವು ಅಳವಡಿಸಿಕೊಳ್ಳೋಣ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.